ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಈ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಫಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವ್ಯೂಸು ಮತ್ತು ಸಬ್ಸ್ಕ್ರೈಬರು ಯಾಕೆ ಹೆಚ್ಚು ಬರೋಂಗಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಒಂದು ಒಂದೆರಡು ಮಾತನ್ನು ಹೇಳ್ತೀನಿ. ನಾನು ಕೂಡ ಹೊಸ್ದಾಗಿನೇ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮಾಡಿ ಎರಡು ತಿಂಗಳಾಗಿದೆ. ಎರಡು ತಿಂಗಳಲ್ಲಿ ಎರಡು ನೂರು ಸಬ್ಸ್ಕ್ರೈಬರನ್ನು ನಾನು ಮಾಡ್ಕೊಂಡಿದ್ದೀನಿ. ಎರಡು ನೂರನ ಅಂತ ಅನ್ನೋಕ್ಕಿಂತ ಎರಡು ನೂರ ಅನ್ಬೋದು, ಯಾಕಂದರೆ ಎರಡು ನೂರು ಜನನ ಮನಸ್ಸು ಗೆಲ್ಲೋದು ಅಷ್ಟು ಸುಲಭವಾದ ಮಾತಲ್ಲ ಅದು ಯೂಟ್ಯೂಬ್ನಲ್ಲಿ. ನಾನೇನು ಪ್ರ ಅಲ್ಲಿ ಎಲ್ಲರೂ ಹೇಳಿದ್ರು, ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೀನಿ ಹೇಗೆ ಸಬ್ಸ್ಕ್ರೈಬರ್ ಮಾಡ್ಕೋಬೇಕು, ಹೇಗೆ ಯೂಸ್ ಮಾಡಬೇಕು ಅಂಥೇಳಿ. ಅಲ್ಲೋಗಿ ಕಮೆಂಟ್ ಮಾಡಿ, ಇಲ್ಲಿ ಹೋಗಿ ಕಮೆಂಟ್ ಮಾಡಿ, ಅಲ್ಲಿ ರಿಕ್ವೆಸ್ಟ್ ಮಾಡಿ, ಎಲ್ಲನೂ ಮಾಡಿದ್ದೆ. ಅದರ್ಲಿಂತ ನನಗೇನು ಲಾಭನೂ ಆಗಲಿಲ್ಲ. ನನಗೆ ಲಾಭ ಆಗಿದ್ದು ಎಲ್ಲಿಂತ್ರಪ್ಪ ಅಂತಂದ್ರೆ, ನಾವು ಹೆಚ್ಚೆಚ್ಚು ವೀಡಿಯೋನ ಹಾಕಬೇಕು. ವೀಡಿಯೋಸ್ ಆಗಲಿ ಅಥವಾ ಶಾರ್ಟ್ಸ್ ಆಗಲಿ ಹೆಚ್ಚನ್ನು ಹಾಕ್ಕೊಳ್ಬೇಕು. ಯಾಕಂದ್ರೆ ಅದರ್ಲಿಂತ್ರನೇ ನಮಗೆ ಸಬ್ಸ್ಕ್ರೈಬರು ಮತ್ತು ವ್ಯೂಸು ಹೆಚ್ಚಾಗೋದು. ಅದು ಹೆಂಗಂತ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ ಮೊದಲನೇ ತಿಂಗಳಲ್ಲಿ ಐದು ವ್ಯೂಸು ಅಥವಾ ಹತ್ತು ವ್ಯೂಸು ಇಷ್ಟೇ ಇದ್ದಿದ್ದು, ಜಾಸ್ತಿ ಏನು ಇದ್ದಿದ್ದಿಲ್ಲ. ಆದರೆ ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ಯಾವತ್ತೂ ತೆಗಿಬಾರ್ದು ಅನ್ನೋದಕ್ಕೆ ನಾನೇ ಸಾಕ್ಷಿ. ಅದು ಹೆಂಗಪ್ಪ ಅಂತಂದ್ರೆ, ಅವ ನಾನೇನಾದರೂ ಆವಾಗಲೇ ಐದು ವ್ಯೂಸ್ ಹತ್ತೇ ಜನ ಇಷ್ಟೇ ನೋಡ್ತಾರೆ ಬಿಡು, ಯಾರು ನೋಡಲ್ಲ ನನ್ನ ಚಾನಲ್ನ ಅಂತ ನಾನೇನಾದರೂ ಬೇಜಾರು ಮಾಡ್ಕೊಂಡು ವಾಪಸ್ ತೆಗೆದ್ಬಿಟ್ಟಿದ್ನಿ ಅಂದ್ರೆ ಅದು ನನಗೆ ಯೂಸ್ ಆಗ್ತಿದ್ದಿಲ್ಲ. ಯಾಕಂತ ಹೇಳ್ತೀನಿ ಅಂದರೆ, ಈಗ ನಾವು ಹೆಚ್ಚೆಚ್ಚು ವೀಡಿಯೋನ ಹಾಕೋದ್ರಿಂದ ಅದರ್ಲಿಂತ್ರ ನಮಗೆ ಹೆಚ್ಚು ವ್ಯೂಸ್ ಬರ್ತಾವೆ ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ತಾರೆ. ಹೆಂಗಂತೀರಪ್ಪ ಅಂದರೆ, ಈಗ ನಾವು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ವೀಡಿಯೋನ ಹಾಕಬಾರ್ದು. ನಾವು ಯಾವಾಗಲೂ ಒಮ್ಮೆ ವೀಡಿಯೋ ಹಾಕಿದ್ನಿ ಅಂದ್ರೆ ಅದು ಜಾಸ್ತಿ ಜನರಿಗೆ ರೀಚ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಅದೇ ನಾವು ಪ್ರತಿದಿನ ಒಂದು ಅಥವಾ ಎರಡು, ಅಟ್ಲೀಸ್ಟ್ ನಿಮ್ಮ ಕೈಲೇ ನೀವು ಆದರೆ ಮೂರು ಸಹ ಹಾಕ್ಬೋದು. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು. ಆಗಲಿಲ್ಲಪ್ಪ ಅಂದರೆ ಅಟ್ಲೀಸ್ಟ್ ಒಂದಾದರೂ ವೀಡಿಯೋನ ಹಾಕಲಿಕ್ಕೆ ನೀವು ಟ್ರೈ ಮಾಡಿ. ಒಂದು ದಿನಕ್ಕೆ ಒಂದು ವೀಡಿಯೋನಾದರೂ ನೀವು ಹಾಕಲೇಬೇಕು. ಹಾಗಾಗಿ ನಾವಿಲ್ಲಿ ವಾರದಲ್ಲಿ ಏಳು ದಿನ, ಏಳು ದಿನಕ್ಕೂ ನಮಗೆ ಎಷ್ಟು ಏಳು ವ್ಯೂಸ್ ಬಂತು. ಏಳು ದಿನಕ್ಕೇ ಏಳು ವೀಡಿಯೋ ಅಂತಂದ್ರೆ ಒಂದು ತಿಂಗಳಿಗೆ ಎಷ್ಟಾಗ್ತವೆ ನೀವೇ ಲೆಕ್ಕ ಹಾಕ್ರಿ. ಹಾಗಾಗಿ ನಾವು ಎಷ್ಟು ಹೆಚ್ಚೆಚ್ಚು ವೀಡಿಯೋನ ಹಾಕ್ತೀವಿ, ಆಗ ನಮ್ಗೆ ಯೂಟ್ಯೂಬ್ ಕಡೆಲಿಂತ್ರನು ಅವ್ರು ನಮಗೆ ಪುಷ್ ಮಾಡ್ತಾರೆ ವೀಡಿಯೋನ. ಇದು ವೀಡಿಯೋ ಜಾಸ್ತಿ ಆದಂಗೆಲ್ಲ ಆದಂಗೆಲ್ಲ ವೀಡಿಯೋನ ಅವರು ಪುಷ್ ಮಾಡ್ತಾರೆ. ಹಾಗಾಗಿ ನಮಗೆ ಹೆಚ್ಚು ಜನ ಫಸ್ಟಿಗೆ ನನಗೆ ಐದು ಮತ್ತು ಹತ್ತು ಅಷ್ಟೇ ವ್ಯೂಸ್ ಬರ್ತಿತ್ತಲ್ಲ, ಈಗ ಕನಿಷ್ಠ ನೂರು ವ್ಯೂಸ್ ಆದರೂ ಬರ್ತಾಯಿದೆ. ಹಾಗೆ ಒಂದು ದಿನಕ್ಕೊಬ್ಬರು ಇಬ್ಬರು ಸಬ್ಸ್ಕ್ರೈಬರ್ ಕೂಡ ಆಗ್ತಾಯಿದ್ದಾರೆ. ನಾನು ಪ್ರತಿದಿನ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನನಗೆ ತುಂಬ ಕಷ್ಟ ಆದ್ರೂ ನಾನು ವೀಡಿಯೋ ಮಾತ್ರ ಹಾಕೋದನ್ನು ಮಾತ್ರ ಬಿಟ್ಟಿಲ್ಲ, ಡೈಲಿ ಅಪ್ಲೋಡ್ ಮಾಡ್ತೀನಿ. ನಾನು ಈಗ ಅಂದ್ಕೊಂಡಿದ್ದೀನಿ ಅಟ್ಲೀಸ್ಟ್ ಎರಡಾದರೂ ಹಾಕಬೇಕು ವೀಡಿಯೋನ ಅಂತ ಅಂದ್ಕೊಂಡಿದ್ದೀನಿ. ಈಗ ವ್ಯೂಸ್ ಜಾಸ್ತಿ ಆಗ್ತಿದೆ ಅಲ್ಲ ಅಂತ ಟ್ರೈ ಮಾಡ್ತೀನಿ. ನೀವು ಕೂಡ ಟ್ರೈ ಮಾಡಿ, ಹೆಚ್ಚು ವೀಡಿಯೋನ ಹಾಕಿ ಅಥವಾ ಶಾರ್ಟ್ಸನ್ನು ಹಾಕಿ. ಹೆಚ್ಚೆಚ್ಚು ನೀವು ವೀಡಿಯೋ ಹಾಕಿದಂಗೆಲ್ಲ ಚೆನ್ನಾಗಿ ವೀಡಿಯೋ ನಮ್ಗೆ ಸಬ್ಸ್ಕ್ರೈಬರ್ ಆಗಿರಲ್ಲಲ್ಲ, ಅವರು ಸತ ನಮ್ಮ ವೀಡಿಯೋನ ತಲುಪ್ತವು. ಹೆಚ್ಚೆಚ್ಚು ವೀಡಿಯೋ ಹಾಕಿದ್ರೆ ಅಲ್ಲಿ ತನಕ ತಲುಪ್ತಾರೆ. ಹಾಗಾದ್ರೆ ಅವರು ಹಿಂಗೆ ಸರ್ಚ್ ಮಾಡ್ಕೊತ ಮೇಲ್ಗಡೆ ಹೋಗ್ಬೇಕಾದ್ರೆ, ಓ ಇಲ್ಲಿ ಹೊಸದೇನೋ ಬಂದಿದೆ ಅಂತ ಟಚ್ ಮಾಡಿ ಓಪನ್ ಮಾಡಿನೂ ನೋಡ್ತಾರೆ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಪ್ರತಿ ದಿನಾನೂ ವೀಡಿಯೋನ ಹಾಕಿ, ಒಂದು ದಿನವೂ ಬಿಡೋಕ್ಕೆ ಹೋಗಬೇಡಿ. ಅಟ್ ನಿಮ್ಗೆ ಎರಡು ಮೂರು ಹಾಕೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ವಿಡಿಯೋನಾದರೂ ಹಾಕಿರಿ, ಶಾರ್ಟ್ಸ್ ಅಂತೂ ಹಾಕಿ. ವ್ಯೂ ಅದ್ರಲಿಂತ್ರನೂ ವ್ಯೂಸು ಮತ್ತು ಸಬ್ಸ್ಕ್ರೈಬರೂ ಬರ್ತಾರೆ, ವೀಡಿಯೋಲಿಂತ್ರನೂ ಬರ್ತಾರೆ. ವೀಡಿಯೋ ನಮಗೆ ಜಾಸ್ತಿ ಜಾಸ್ತಿ ಹಾಕೋದಷ್ಟೇ ಇಲ್ಲಿ ಮುಖ್ಯ. ನಾನು ಮಾಡ್ತಿರೋದನ್ನು ಹಾಗೆ. ನನಗೆ ಎರಡು ನೂರು ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ಖುಷಿಗೇ ನಿಮ್ಮಿಂದ ನಿಮ್ಗೂ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಮಾಡಿದ್ದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಅಲ್ಲೋಗಿ ಕಮೆಂಟ್ ಮಾಡಿ, ಇಲ್ಲೋಗಿ ಮಾಡಿ, ಆ ಸೆಟ್ಟಿಂಗ್ ಆನ್ ಮಾಡಿರಿ, ಈ ಸೆಟ್ಟಿಂಗ್ ಆನ್ ಮಾಡಿರಿ, ಅದೇನು ವರ್ಕ್ ಆಗಲ್ಲ. ಶ್ರಮ ಇಲ್ಲಿ ಈಗ ಕೈ ಕೆಸರಾಗದೆ ಬಾಯಿ ಮೊಸರು ಯಾವತ್ತೂ ಆಗಲ್ಲ. ಹಾಗಾಗಿ ನೀವು ಎಷ್ಟು ಹೆಚ್ಚೆಚ್ಚು ವೀಡಿಯೋನ ಹಾಕ್ತಿರೋ ಅಷ್ಟು ನಿಮಗೆ ಚಲೋ ಅನಿಸುತ್ತೆ. ನನ್ನ ಅನಿಸಿಕೆನ ನಾನು ಹೇಳಿದ್ದೀನಿ, ನೀವು ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ದಿನಕ್ಕೆ ಒಂದು ಅಥವಾ ವೀಡಿಯೋನ ಹಾಕಿರಿ, ಹಾಕಿದ ಮೇಲೆ ನೋಡಿರಿ ನಿಮ್ಮ ವ್ಯೂಸು ಮತ್ತು ಸಬ್ಸ್ಕ್ರೈಬರ್ ಎರಡು ತಕ್ಷಣಕ್ಕೆ ಅವೇ ಹೆಚ್ಚಾಗ್ತವೆ ಅಂತೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ಎಲ್ಲರಿಗೂ thanks. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೂ ಸಹ ಸಪೋರ್ಟ್ ಮಾಡಿ. Bye, thank you.